ಏ, ನನ್ನ ಹೆಸರ ಸಂತಿಯಾಗೆಲ್ಲ ನಂದ.
ಏನದ?
ಅಲ್ಲ, ಸತ್ತಾಗೂ ನಂದ.
ಅದ ಏನ?
ಅವನವನ ಗಂಡ ಹೆಂಡತಿನ ಜೋಡ್ ಮಾಡುವಾಗೂ ನಂದ.
ಲಗ್ನ ಆಗೈತೇನ್ರಿ?
ಅದ ಏನ?
ಮತ್ತ ದೇವರ ಪೂಜೆ ಮಾಡುವಾಗೂ ನಂದ.
ಅದ ಏನ್ ಬಿಡಿಸಿ ಹೇಳ ಹುಡುಗಿ, ಬಿಡಿಸಿ ಹೇಳ.
ಅದ ನಾ ಮರೆಯ.
ಏನ?
ಹೂ ಮಾರು ಚಂದ್ರಿ ಅಂತ ನೋಡ ನನ್ನ ಹೆಸರು.
ಹೋಗೋ ಮರ, ಹೆಸರು ಹೇಳಿದ ನೀ, ಮತ್ ನಾ ಏನ ಮಾಡ್ಯಾಳ ತಿಳ್ಕೊಂಡಿನಿ. ಹ್ಞೂ, ನೋಡ ಹುಡುಗಿ ನೋಡ, ನಿನ್ನ ಹೆಸರು ಟಾಪ್ ಅಂಡ್ ಟಾಪ್ ಐತಿ, ಮತ್ ನೀನು ಟಾಪ್ ಅಂಡ್ ಟಾಪ್ ಅದಿ ನೋಡ ಹುಡುಗಿ, ಟಾಪ್ ಅಂಡ್ ಟಾಪ್ ಅದಿ.
ಏ ಏ ಅದಕ್ಕ ಹೇಳುದಲ್ಲ, ಅವನವನ ಸುಳುರ್ ನಂಬಿದ್ರು, ಇವನವನ ಇಂಥ ಕುಳ ನನ್ನ ಮಕ್ಕಳು ನಂಬಾರ್ದು ಅಂತ. ಏ, ಅದೇನು ಕೇಳಿದಿಯಲ್ಲ ಅಂದಾಗ ನಂದೆಲ್ಲ ಕೇಳಿದಿ, ಮತ್ತ ನಿಂದೇನಪ್ಪ ಹೆಸರು?
ಹೋಗೋ ಮಾರಾಯ. ಅಲ್ರಿ, ಒಂದ್ ಮುಂಜಾನೆಯಿಂದ ಮನಿಯಿಂದ ಹೊಲಕ್, ಊರಾನಿಂದ ಮನಿ, ಮನಿಯಿಂದ ಊರ ಅಡ್ಡಾಡ್ತಿದ್ನಿ. ಯಾರು ನಾನು ಕರೆದ ಮಾತಾಡ್ತಿದ್ದಿದ್ದಿಲ್ರಿ. ಅಂತಾದ್ರೊಳಗೆ ಇಂಥ ಚಂದಳನ್ ಚಳಿ ನನ್ನ ಹೆಸರು ಕೇಳ್ಯಾಡ್ರಿ. ಹೇಳಾರ ಇರ್ತನ, ನನ್ನ ಹೆಸರ ಡ್ರೈವರ್ ಕಲ್ಯಾ ಅಂತ.
ಹಾ, ಯವ್ವ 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 ಯವ್ವ, ಏನು ಚಂದ ಐತಿ. ಏ ಏ
ಹೇಳ.
ಕಲ್ಲು ಮಾಮ.
ಮಕ್ಕಳು ಆಗ್ಯಾವನ್ರಿ?
ಏಯ್
ಯಾಕ ನನ್ನ ಮನಿಗೆ ಹೋಗಕ್ ಕಾಣ್ಸಂಗಿಲ್ಲಿ, ಮಾಮ ಅನ್ಬೇಡ, ಅಣ್ಣ ಅನ್ ಚಲೋ.
ಲಗ್ನ ಆಗೈತೇನ್ರಿ?
ಏ ಥೂ, ನೀನು ಯಾಕಾರ ಹುಟ್ಸ್ಯಾನ ನಿನ್ ದೇವ್ರ ಅಂತೀನಿ ನಾನು.
ಸೆಲ್ಫಿ ಕೊಡ್ತೀರೇನ್ರಿ?
ಆಮೇಲೆ ಇಷ್ಟು ನಡ್ಕಾಕತ್ತೀಯ ಮಾಮ ಅಂದದಕ್ಕ ಅವನ ಅವನ ಮುಂಜಾನೆ ತಕ ಇನ್ನೇನೋ ಗತಿಯ. ಆಕೆ ಎಲ್ಲಾರ ಕೂತಾಳನ ಮತ್ತ?
ಗಡ್ಡೆ
ಆಮೇಲೆ ನಿನ್ನ ಮಾಜಿ ಲವರ್ ಎಲ್ಲಾರ ಕೂತಾಳನ ಅಂತ ಕೇಳಿದ್ ನಾನು.
ಬಲಾತ್ಕಾರ ಮಾಡ್ತೀರೇನ್ರಿ?
ಇಷ್ಟು ನಡ್ಕಾಕತ್ತಿ ಅಂದ್ಮೇಲೆ ಮಾಡ್ಬೇಕಂತೀನಿ, ಆದ್ರ ಒಲ್ಲೆ ಅನ್ನಕತ್ತನ್ರಿ.
ಹಿಂದಿತ್ತಂದ್ರ ಅರ್ಬಿ ಕಳೆದು ಬಾ.
ಬಂದ ಬೇಡ, ಬಂದ ಬೇಡ ಮತ್ತೆ. ಏ ಹೋಗ್ಲಿ ಬಿಡು.
ಅಂದಂಗಾತಂದ್ರ
ಅಂದಂಗ ನಿಮ್ಮ ಹೆಸರು ಡ್ರೈವರ್ ಕಲ್ಲು ಅಂದಂಗಾಯ್ತ.
ಅಂದಂಗಾತಂದ್ರ ಏನ ಹುಡುಗಿ, ನೀ ಸದ್ದ ಹೂ ಅಣ್ಣ, ನನ್ನ ಗಾಡಿ ತಗೊಂಡ ಇಬ್ರು ಬಬಲಾದಿ ಸದಾಶಿವಪ್ಪನ್ ಜಾತ್ರೆ ಮಾಡಕ್ ಹೋಗುನು. ಅಷ್ಟಲ್ಲ ಹುಡುಗಿ, ನೀ ನಾ ಹೊಸದಾಗಿ ಬಂದು ಕಲಾವಿದದನ್ನ ನನ್ನ ಕರ್ಕೊಂಡು ನೀ ಇಷ್ಟೆಲ್ಲ ಸಪೋರ್ಟ್ ಕೊಟ್ಟು ನನ್ನ ಜೊತೆ ನೀ ನಾಟಕ ಮಾಡೋದು ನೋಡಿ, ನಿನ್ನ ದೊಡ್ಡ ಗುಣಕ್ಕ ಆ ಬಬಲಾದಿ ಸದಾಶಿವಪ್ಪಗೆ ಬಿಡ್ಕೊತ ನಿನಗ ನೂರು ಕಾಲ್ ಚಲೋ ಇರ್ಲತ್ತೇಳಿ.
ಹಾ,
ಏ ಹುಡುಗಿ, ಚೆಲುವಿನ ಚಿತ್ತಾರ ನೋಡಿದಿ ಹೆಂಗಾರ, ಚೆಲುವಿನ ಚಿತ್ತಾರ ನೋಡಿದಿ ಹೆಂಗಾರ, ನೀ ಮೈನರ್ದಾಗಿಲ್ಲ ವರ್ಷಾರ, ನಿನಗ ಹರೆ ಬಂದೈತಿ ಭರ್ಪೂರ, ನಿನಗ ಹರೆ ಬಂದೈತಿ ಭರ್ಪೂರ.
ಹೇಳ ಹಾ, ಯಾ
ನನ್ನ ಏನ್ ಚಂದ ಕರಿತೆ ಹುಡುಗಿ ನೀ ಮನ್ಸಾರ, ಏನ್ ಚಂದ ಕರಿತೆ ಹುಡುಗಿ ನೀ ಮನ್ಸಾರ.
ಯವ್ವಾ, ಅಷ್ಟ್ ಯಾಕೆ ತ್ರಾಸ್ ತಗೋತೀವೋ ರಾಜ, ಅಷ್ಟ್ ಯಾಕೆ ತ್ರಾಸ್ ತಗೋತೀವೋ ರಾಜ? ಬೆಳತಕ ಬಾರ್ಸಕ್ಕೆಂತ ಬೇಂಡ್ ಬಾಜ ಮುಗಿಲ ಒಂದ ಒಂದ ತಾಜ.
ಕರಿತನ ಬಾರ, ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ.
ಕೊಡದೈತ್ ನೋಡ್ರಿ ಇದು.
ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಾತ್ರಿ ಹಾಕೊಂಡ ಗೌನಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಲಾಗ. ಮಾವ ಅನ್ನಾಕಿ ನೀ ನಕ ನಕ್ಕ, ಕೆಪ್ಪಿ ತಪ್ಪಿದೀನಿ ನನ್ನ ದಿಕ್ಕ. ಹಿಡಿದುಲ ಬುಕ್ಕ ದುಡದರ ಬದುಕ, ಹಿಡಿದುಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗ್ಲಿ ಬೆಳಕ. ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕಳ್ಳ ಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರಿ ನನ್ನ. ಮನಸೈತಿ ನಿಂದ ಹಸನ, ಅದ್ಕ ಇಷ್ಟ ಪಟ್ಟನ ನಿನ್ನ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನತಾನ, ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನತಾನ, ಉಡಿಯಾಗ ಹಾಕಾಕ ತರ್ತಾನ ಹಣ್ಣ. ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ಜೀವನ ಮಾಡೋನು ಹೈಫೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಲಲ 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 ಲಲ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಕುಂಡಾಡಿ ಊರಾಗ ತಿರುಗತಾರ, ಮಂದಿನ ಸಣ್ಣಗೆ ಬೋಲಸತಾರ. ಕುಂಡಾಡಿ ಊರಾಗ ತಿರುಗತಾರ, ಮಂದಿನ ಸಣ್ಣಗೆ ಬೋಲಸತಾರ. ಯಾರದ ರೊಕ್ಕ ಎದರದ ಜಾತ್ರೆ ಮಾಡು ಮಂಜನ ಮಕ್ಕಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಯಾಕರೆ ಮಾಡಿ ನಿನ್ನ ಲವ್ವ, ಮರಗಾಕತೈತಿ ನನ್ನ ಜೀವ. ಯಾಕರೆ ಮಾಡಿ ನಿನ್ನ ಲವ್ವ, ಮರಗಾಕತೈತಿ ನನ್ನ ಜೀವ. ಕಬ್ಬಿನ ತಡದಾಗ ಬಂದಾಗ ಹುಡುಗಿ ಕೊಟ್ಟಿನ ಹೂವ. ಹೂವ ಕೊಟ್ಟ ಹೋಗಾಗ ಇದ್ರಿ ಬಂದಾಳ ನಿಮ್ಮವ್ವ, ಗೆಳತಿ ಬಂದಾಳ ನಿಮ್ಮವ್ವ. ಒಳಗ ಸಿಕ್ಕರ ಒದ್ರಿ ಹುಡುಗಿ ಒಡಪ ಕೇಳಿ ಬೆದ್ರಿ, ಕುಂಬಾರ ಕೈಯಾಗ ತಿರುಗಿಸಿದಂಗ ತಿರುಗಸ್ತನ ಬಗ್ರಿ. ಉಗಾದಿ ಉಗುರಿ ಕೊಡ್ತನ ಬಟ್ಟೆಲ ಕೊಬ್ಬರಿ, ಕಾತೆವಾಡಿಯ ಕುದುರಿ ಬಂದೇನೆ ರೀ.
ನಮ್ಮ ಊರಾಗ ಹಿಂಡು ಎಮ್ಮಿ ಬ್ಯಾಡ್ರಿ, ಯಾಕಂದ್ರ ನಮ್ದು ಹೊಳಸ್ಯಾಲ ಐತ್ರಿ, ಹೊಳಸ್ಯಾಲ. ಬೆನ್ನಿಗೆ ಬೆಕ್ಕ ಬ್ಯಾಡ್ರಿ, ಪೊಲೀಸರಿಗೆ ರೊಕ್ಕ ಬ್ಯಾಡ್ರಿ, ಇಂಥ ಚಿಕ್ಕಾಲ್ಗುಂಡಿ ಹರಿಯದ ಹುಡುಗಿಗೆ ಸೊಕ್ಕ ಬ್ಯಾಡ್ರಿ, ಸೊಕ್ಕ ಬಾಳ. ನಮ್ಮಂತ ಸುತ್ತಗುಂಡಿ ಹುಡುಗರಿಗೆ ಲಕ್ ಬಾಳ್ರಿ, ಲಕ್ ಬಾಳ.
ಇನ್ನೊಂದು
ಇನ್ನೊಂದು ವಿಶೇಷ ಸೂಚನೆ ಹೇಳ್ಬೇಕಂದ್ರೆ ಭಾಳ ದೊಡ್ಡದೈತದ. 3 ವರ್ಷ ನಮ್ಮ ಹೊಲ ಪಡ ಬಿದ್ದಿತ್ತು. ಈ ವರ್ಷ ಪೀಕ್ ಮಾಡ್ಬೇಕಾದ್ರೆ ನಮ್ಮ ಸುತ್ತಗುಂಡಿ ಹಿರಿಯಾರದ ಪುಣ್ಯ, ಪರಮಾನಂದದ ಮುತ್ಯಾಂದ ಪುಣ್ಯ. ಎಷ್ಟು ಖರ್ಚು ಬಂದ್ರು ನಾವು ಕೊಡ್ತೀವಿ, ಪೀಕ್ ಮಾಡಾಕ ನೀವು ರೆಡಿ. 1 ಲಕ್ಷ ಬರ್ಲಿ, 1.5 ಲಕ್ಷ ಬರ್ಲಿ, ವರ್ಷಕ್ಕೊಂದು ನಾಟಕ ಮಾಡಿಸು ನಮ್ಮ ಊರು ಹಿರಿಯರ ಹವ್ಯಾಸ ಬಾರ್ರಿ, ಹವ್ಯಾಸ ಬಾಳ. ಓಹೋ, ಇವ್ರ್ಯಾರಪ್ಪ ನಡು ರಸ್ತಾದಾಗ ನಿಂತು ಕಬಡ್ಡಿ ಆಟ ಚಾಲು ಮಾಡ್ಯಾರಲ್ಲ. ಲೇ ಲೇ ತಮ್ಮ, ರಗಡಿ ಬೆಳೆದು ನಿಂತಾವ್ಲೇ ಬಟ್ಕುಟ್ಕಿ ರಮೇಶ್ ಮಾವನ ಬಾಯಿ ಅಂತ ಪೀಕ್ ಜಾಲಿ. ಅದ್ರ ಮರಿಗರೆ ಹೋಗ್ಬಾರ್ದಲ್ಲಿ ತಮ್ಮ. ಅದ್ರಾಗ ಬಿಜಾಪುರ್ ಜಿಲ್ಲಾದಾಗ ಸುಪ್ರಸಿದ್ಧ ಸುತ್ತಗುಂಡಿ ಊರ ದೋಣಸೆ ಪಾಸಟ್ ಕಬ್ಬು ಬೆಳ್ಯಾಕ 1 ನಂಬರ್ ಐತಲೇ ತಮ್ಮ. ಪೇಪರ್ದಾಗೂ ಬಂದಿತ್ತು ನಮ್ಮ ಊರ ವಿಷಯ. ಓಹೋ ಹೋ, ನೀನ ಮುರುಕ್ ಕಂಟ ಹಿಡಿದು ಡ್ರೈವರ್ ಕಲ್ಯ ಅಲ್ಲಿ ಮಗನ, ನಿನ್ನ ಗಾಡಿಗೆ ರಗಡ್ ಬಾಡಿಗೆ ಬಂದಾವ. ರೊಟ್ರು ಹೊಡಿದು, ಪಪ್ಪಳದಾಗ ಬೋದ್ ಎರ್ಸಿದು, ಸಾಲ್ ಕೊರಿದು, ಇವತ್ರನ್ನೆಲ್ಲ ಬಾಡಿಗೆ ಹೋಗುದು ಬಿಟ್ಟ ಈ ಚಿಕ್ಕಾಲ್ಗುಂಡಿ ಹುಡುಗಿ ಜೊತೆ ಹಾಡಿ ಕುಣ್ಯಾಕ ಬಂದಲ್ಲಿ ಮಗನ.
ಹ್ಞೂ ಬಾರಪ್ಪ ಸೂರ, ಉಗುಳಚ್ಚಿ ಪ್ಯಾಚ್ ಬಿಡವನ. ಅಲ್ಲಿ ಈಗ ಒಂದ್ ಪ್ಯಾಸೆಂಜರ್ ಸಿಕ್ಕೈತೆ, ಅದ್ರೊಳಗ ಕಮ್ಮಗ ಬಾಳೆ ಮಾಡ್ಕೊಂಡ್ ತಿನ್ಬೇಕಂದ್ರ ಅದಕ್ಕೂ ಅಡ್ಡಾಗ್ತಿಲ್ಲ, ಅಡ್ಡ ದಿಡ್ಡಿ ದುರ್ಗೊಂಡ್ ಮರ್ಯವನ.
ರೀ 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 ಪಂಚರ್ ಅಂಗಡಿ ಮಾಲಕ್ರ, ಇವ್ರ ಅದಾರಲ್ಲ, ಇವ್ರ ಅದಾರಲ್ಲ.
ಏ ಏ ಕಲ್ಯಾ.